ಪೋಷಕ ಬಾಂಧವರಿಗೆಲ್ಲರಿಗೂ ನನ್ನ ನಮಸ್ಕಾರದೊಂದಿಗೆ ಈ ಒಂದು ಕಿರು ಪರಿಚಯ. ಮಗುವಿಗೆ ಮನೆಯೇ ಮೊದಲ ಪಾಠಶಾಲೆ, ಮೊದಲ ಗುರು ಆಗಿರ್ತಾರೆ.
ತಾಯಿಯೇ ಅಂತ ತಾಯಿಗೆ
ಒಂದು ಕಿರುನೋಟ ಮತ್ತು ಪರಿಚಯ.
ನಮ್ಮ ದೇಶ ಯಾವುದು? ಭಾರತ. ನಾವೆಲ್ಲ ಯಾರು? ಭಾರತೀಯರು. ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ ಕರ್ನಾಟಕ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಿ. ನಂತರ ಈ ಭಾರತ ನಕ್ಷೆಯನ್ನು ತೋರಿಸಿ.
ಈ ನಕ್ಷೆಯಲ್ಲಿ ಯಾವ ಯಾವ ಚಿತ್ರ ಕಾಣಿಸ್ತವೆ ಮಕ್ಕಳಿಗೆ ಫಸ್ಟ್ ಕೇಳ್ಬೇಕು. ಆ ಮಗು ಹೇಳುತ್ತೆ, ಇಲ್ಲ ಅಂದ್ರೆ ಮತ್ತೆ ನಾವು ಹೇಳ್ಕೊಡ್ಬೇಕು. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ನಮ್ಮ ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು. ನಮ್ಮ ರಾಷ್ಟ್ರೀಯ ಹೂ ಕಮಲ. ನಮ್ಮ ರಾಷ್ಟ್ರೀಯ ಮರ ಆಲದ ಮರ. ನಮ್ಮ ರಾಷ್ಟ್ರೀಯ
ಪ್ರಾಣಿ ಹುಲಿ. ನಮ್ಮ ರಾಷ್ಟ್ರೀಯ ಆಟ ಹಾಕಿ.
ನಮ್ಮ ರಾಷ್ಟ್ರೀಯ ಚಿಹ್ನೆ ಅಶೋಕ ಚಕ್ರ.
ನಮ್ಮ ರಾಷ್ಟ್ರೀಯ ವೆಜಿಟೇಬಲ್ ಕುಂಬಳಕಾಯಿ. ನಮ್ಮ ರಾಷ್ಟ್ರೀಯ ಧ್ವಜ ತ್ರಿವರ್ಣ ಧ್ವಜ.
ಸಂಖ್ಯೆಯಿಂದ ಸಂಕಲನ.
Plus one is equal to one plus two is equal three. One plus three is equal four. One plus four is equal five. One plus five is equal six.
ಮೂರು ವರ್ಷದಿಂದ ಆರು ವರ್ಷದ ಒಳಗಿನ ಮಕ್ಕಳಿಗೆ ಈ ಸಂಖ್ಯೆಯಿಂದ ಸಂಕಲನವನ್ನು ಮಾಡಿಸುವುದು.
Two plus two is equal
ಎಷ್ಟು?
four. Two plus three is equal five.
ಮೂರು ವರ್ಷದಿಂದ ಆರು ವರ್ಷದ ಒಳಗಿನ ಮಕ್ಕಳಿಗೆ ಈ ಸಂಖ್ಯೆಯಿಂದ ಸಂಕಲನವನ್ನು ಮಾಡಿಸುವುದು.
Two plus two is equal
ಎಷ್ಟು?
four. Two plus three is equal five.
ನ ವನ ನ ಯ ನಯ ಯ ಮ ಯಮ ಮ ರ ಮರ ರ ಸ ರಸ ಸ ರ ಸರ ರ ಮ ರಮ ಮ ನ ಮನ ನ ರ.
ಮೊದಲ ಗುರುವಾದ ತಾಯಂದಿರಿಗೆ ಈ ಒಂದು ವಿಡಿಯೋ, ಈ ವಿಡಿಯೋದಲ್ಲಿ ಇರುವ ಚಟುವಟಿಕೆಯನ್ನು ಮಕ್ಕಳಿಗೆ ಅನುಸರಿಸಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ take care, bye bye, see you. ಸರ್ವ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.